ಯಾವಾಗ 1996ರಿಂದ ಪಡೀತು, ಅವಾಗಿನಿಂದ ಕೃಷ್ಣಾ ತೀರದ ಎಲ್ಲ ಸುಮಾರು 200ಕ್ಕೂ ಹೆಚ್ಚು ಹಳ್ಳಿಗಳ ಜನತೆ ಸುಮಾರು ದಶಕಗಳಿಂದ ಹೊಸದ ಹೋರಾಟ ಹೊಸದಲ್ಲ, ದಶಕಗಳ ಗಟ್ಟಲೆ ಹೋರಾಟಗಳು ನಡೆದಿವೆ. ಪಕ್ಷಾತೀತವಾಗಿ, ಪಕ್ಷ ಭೇದವಿಲ್ಲದೆ ಕೃಷ್ಣಾ ತೀರದ ನಾವು ಕೃಷ್ಣೆಯ ಮಕ್ಕಳೆಲ್ಲ ಒಂದೇ ಎಂಬ ಮನೋಭಾವನೆಯಿಂದ ಮತಗತೆ ಇರೋದ್ರಿಂದ ಮತ್ತು ಪ್ರಜಾಪ್ರಭುತ್ವದ ಸ್ಥಿತಿಯಲ್ಲಿ ಬೇಡಿಕೆಗಳನ್ನ ಮತ್ತು ನಮ್ಮ ಹಕ್ಕು ಒತ್ತಾಯಗಳನ್ನ, ಕೃಷ್ಣೆಯಲ್ಲಿ ಮುಳುಗಡೆ ಆಗುವ ಜಮೀನುಗಳಿಗೆ ಯೋಗ್ಯ ಪರಿಹಾರ ಕೊಡಬೇಕು, ಯೋಗ್ಯ ಪುನರ್ವಸತಿ ಸೌಲಭ್ಯವನ್ನು ಕಲ್ಪಿಸಬೇಕು.
ಮತ್ತು ಮತ್ತೆ ಅವರ ಆತ್ಮ ನಮ್ಮ ಜೊತೆಗಿದೆ ಅನ್ನುವಂತಹದ್ದು ಮಾಡ್ತಾ ಮತ್ತು ಇಲ್ಲಿಯವರೆಗೆ ಹೋರಾಟವನ್ನ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರನ್ನು ನಡೆಸ್ತಾ, ಯಾಕಂದ್ರೆ ಹೋರಾಟ ಮಾಡಿರ್ತಕ್ಕಂಥ ಮುಖಂಡರುಗಳು ಬಹಳ ಜನ ಇದ್ದಾರೆ, ತಮಗೆಲ್ಲ ಗೊತ್ತಿರುವಂತ.
ಬ್ಯಾಂಕ್ನಾಗ ಸಾಲ ತಗೊಳಕ್ ಹೋದ್ರೆ, ಖರೀದಿ ಕಾಗದ ಸಬ್ ರಿಜಿಸ್ಟರ್ ಆಫೀಸ್ ತಗೊಂಡು ಹೋದ್ರೆ, ನೀವು ಮುಳುಗಡೆ ಸರ್ಟಿಫಿಕೇಟ್ ತಗೊಂಬರ್ರಿ ಅಂತ. ನಾವ್ ಎಲ್ಲಿ ಕೊಡೋನು ಮುಳುಗಡೆ ಸರ್ಟಿಫಿಕೇಟ್? ನಮ್ ಸಾಲನೂ ಸಿಗಂಗಿಲ್ಲ. ಜೊತೆಗೆ ಏನಿವತ್ತ ಸೌಳು ಜೋಳ ಆಗ್ಯಾವು, ಸೌಳು ಜೋಳ 519.6ರಲ್ಲಿ ನಿಂತಂತ ನೀರಿನಿಂದ ಸೌಳು ಜೋಳಾದ ಭೂಮಿ ಅಭಿವೃದ್ಧಿ ಮಾಡ್ಲಾರ್ದಂಗಾಗಿದೆ, ಅಭಿವೃದ್ಧಿ ಮಾಡ್ಲಾರ್ದಂಗಾಗೈತಿ. ಈ ಎಲ್ಲ ಅತಂತ್ರ ಸ್ಥಿತಿಗಳನ್ನ ನಾವು ಎದುರಿಸ್ತಾ ಇದ್ದೇವೆ. ಇದರಿಂದ ನಮ್ಗ ಮುಕ್ತಿ ಮಾಡ್ಬೇಕು. ಅದಕ್ಕೋಸ್ಕರ ನಾವು.